ಇನ್ನು ಲಡಾಖ್‌ಗೆ ರಾಜ್ಯದ ಸ್ಥಾನಮಾನ ಪುನಃಸ್ಥಾಪಿಸಬೇಕು ಅಂತ ಇಷ್ಟು ದಿವಸ ಬಹಳ ಶಾಂತಿಯುತವಾದಂಥ ಹೋರಾಟಗಳು ನಡೀತಾ ಇದ್ವು. ಆದ್ರೆ ಇವತ್ತು ನೇಪಾಳದ ಮಾದರಿಯಲ್ಲಿ ಲಡಾಖ್‌ನಲ್ಲೂ ದೊಡ್ಡ ಘರ್ಷಣೆ ನಡೆದಿದೆ. ನಾಲ್ವರು ಗುಂಡೇಟಿಗೆ ಬಲಿಯಾಗಿದ್ದು ಮೂವತ್ತು ಜನ ಆಸ್ಪತ್ರೆ ಸೇರಿದ್ದಾರೆ.
ನೋಡಿ ಹೇಗೆ ಬಿಜೆಪಿ ಕಚೇರಿಯನ್ನೇ ಬೆಂಕಿ ಹಚ್ಚಿ ಸುಟ್ಟು ಹಾಕಿದ್ದಾರೆ. ಇಲ್ನೋಡಿ, ಪೊಲೀಸ್ ವಾಹನಗಳು, ಸಿಆರ್ಪಿಎಫ್ ವ್ಯಾನ್ಗಳು, ಬಿಜೆಪಿ ಕಚೇರಿಯಲ್ಲಿ ನಿಂತಿದ್ದ ಕಾರುಗಳು ಹೇಗೆ ಹೊತ್ತಿ ಉರಿಯುತ್ತಿವೆ. ಚೆನ್ನಾಗಿ ನೋಡಿ ಹೇಗೆ ಪೊಲೀಸರು ಭದ್ರತಾ ಪಡೆಗಳ ಮೇಲೆ ಕಲ್ಲು ತೂರಾಟ ಮಾಡುತ್ತಿದ್ದಾರೆ ಅಂತ. ಥೇಟ್ ನೇಪಾಳದಲ್ಲಿ ನಡೆದ ಜನರೇಷನ್ ಗ್ರೂಪ್ ಯುವಕರ ಮಾದರಿಯಲ್ಲೇ ಇವತ್ತು ಭಾರತದ ಕೇಂದ್ರಾಡಳಿತ ಪ್ರದೇಶವಾದ ಲಡಾಖ್ನ ಲೇಹ್ ಪಟ್ಟಣದಲ್ಲಿ ನಡೆದ ಘರ್ಷಣೆಯ ದೃಶ್ಯಗಳಿವು. ಪ್ರತಿಭಟನಾಕಾರರು ಮತ್ತು ಭದ್ರತಾ ಸಿಬ್ಬಂದಿ ನಡುವಿನ ತೀವ್ರ ಘರ್ಷಣೆಯಲ್ಲಿ ಪೊಲೀಸರು ಪ್ರತಿಭಟನೆ ಹತ್ತಿಕ್ಕಲು ಬಂದೂಕುಗಳಿಂದ ಹಾರಿಸಿದ ಗುಂಡು ನಾಲ್ವರನ್ನ ಬಲಿ ಪಡೆದಿದೆ. ಮೂವತ್ತಕ್ಕೂ ಹೆಚ್ಚು ಜನರಿಗೆ ಗಾಯವಾಗಿದೆ. ಲಡಾಖ್ ಲಡಾಯಿಗೆ ಕಾರಣ ಏನು? ಯುವಕರ ಬೇಡಿಕೆ ಏನು? ಕೇಂದ್ರಾಡಳಿತ ಪ್ರದೇಶವಾದ ಲಡಾಖ್‌ಗೆ ರಾಜ್ಯದ ಸ್ಥಾನಮಾನವನ್ನು ಪುನಃಸ್ಥಾಪಿಸಬೇಕು ಅಂತ ಹೋರಾಟ ನಡೆಯುತ್ತಿದೆ. ಲೇಹ್ ಅಪೆಕ್ಸ್ ಬಾಡಿ ಸಂಘಟನೆಯ ನಾಯಕ sonam wangchuk ಸೆಪ್ಟೆಂಬರ್ ಹತ್ತರಿಂದ ಉಪವಾಸ ಸತ್ಯಾಗ್ರಹ ನಡೆಸುತ್ತಿದ್ರು. ನಿನ್ನೆ ಸಂಜೆ sonam wangchuk ಆರೋಗ್ಯ ಹದಗೆಟ್ಟು ಆಸ್ಪತ್ರೆ ಸೇರಿದ್ರು. ಸೋನಂ ಆಸ್ಪತ್ರೆ ಸೇರ್ತಿದ್ದಂತೆ ಯುವಕರ ಗುಂಪು ಬೀದಿಗಿಳಿಯಿತು. ಆರಂಭದಲ್ಲಿ ಶಾಂತವಾಗೇ ಮೆರವಣಿಗೆ ಮಾಡ್ತಿದ್ರು. ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟಿಸ್ತಿದ್ರು. ಆದ್ರೆ ಇದ್ದಕ್ಕಿದ್ದಂತೆ ಪೊಲೀಸರ ಮೇಲೆ ಕಲ್ಲು ತೂರಾಟ ಶುರುವಾಗಿ ಈಗ ನಾಲ್ವರ ಜೀವವೇ ಹೋಗೋ ಮಟ್ಟಿಗೆ ಪ್ರತಿಭಟನೆ ಕಿಚ್ಚು ಹಚ್ಚಿದೆ. ಸಾವಿನ ಹೋರಾಟದ ಮಧ್ಯೆಯೂ ರಾಜಕೀಯ. ಲಡಾಖ್ನಲ್ಲಿ ಆಗ್ತಿರೋ ಗಲಭೆಗೆ ಕಾಂಗ್ರೆಸ್ ಕಾರಣ ಅಂತ ಬಿಜೆಪಿಯ ಅಮಿತ್ ಮಾಳವೀಯ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಲಡಾಖ್ನಲ್ಲಿ ಗಲಭೆ ನಡೆಸುತ್ತಿರುವ ಈ ವ್ಯಕ್ತಿ ಅಪ್ಪರ್ ಲೇಹ್ ವಾರ್ಡ್ನ ಕಾಂಗ್ರೆಸ್ ಕೌನ್ಸಿಲರ್ ಫಂಡ್ಸಾಗ್ ಸೆಪಾಗ್ ಅನ್ನೋ ವ್ಯಕ್ತಿ ಅಂತ ಆತನ ಫೋಟೋ ವಿಡಿಯೋಗಳನ್ನು ಬಿಜೆಪಿಯ ಅಮಿತ್ ಮಾಳವೀಯ ಹಂಚಿಕೊಂಡಿದ್ದಾರೆ. ರಾಹುಲ್ ಗಾಂಧಿ ಅವರೇ ಜೆನ್ಜಿ ಮಾದರಿಯಲ್ಲಿ ಸಂವಿಧಾನದ ಉಳಿವಿಗೆ ಯುವಕರು ಹೋರಾಡಬೇಕು ಅಂದಿದ್ರಲ್ಲ, ಇದೇ ರೀತಿಯ ಅಶಾಂತಿಯ ಬಗ್ಗೆ ಕನಸು ಕಾಣುತ್ತಿದ್ದಾರೆಯೇ ಅಂತಾನೂ ಪ್ರಶ್ನೆ ಮಾಡಿದ್ದಾರೆ.
ಸದ್ಯಕ್ಕೆ ಲಡಾಖ್ನಲ್ಲಿ ಸೆಕ್ಷನ್ ಒನ್ ಸಿಕ್ಸ್ಟಿ ತ್ರೀ ಹೇರಲಾಗಿದ್ದು, ಐದು ಜನರಿಗಿಂತ ಹೆಚ್ಚು ಜನರು ಯಾವುದೇ ಸಭೆ ಸೇರುವುದನ್ನು ನಿಷೇಧಿಸಲಾಗಿದೆ. ಮೆರವಣಿಗೆ, ಹೋರಾಟ, ರ್ಯಾಲಿ, ಪ್ರತಿಭಟನೆಗಳನ್ನು ನಿಷೇಧಿಸಲಾಗಿದೆ. ಕೇಂದ್ರ ಗೃಹ ಸಚಿವಾಲಯ ಅಕ್ಟೋಬರ್ ಆರಕ್ಕೆ ಮಾತುಕತೆಗೂ ಆಹ್ವಾನಿಸಿದೆ. ಏನೇ ಆಗಲಿ, ಭಾರತದಲ್ಲೂ ನೇಪಾಳ ಮಾದರಿಯ ಗಲಭೆ ಆಗ್ತಿರೋದು ನಿಜಕ್ಕೂ ದುರಂತ. Bureau report, news eighteen.